ಓ ಬಾರೋ.
ನಿನ್ನೆ ಬರೋಕ್ಕಾಗಿಲ್ಲ, ಕೆಲಸ ಅದರಿಂದ ಇವ್ರು ನೋಡ್ಕೊಂಡು ಹೋಗಂಗ್ ಬಾ ಅಂತ ನಮ್ಮನೆಯವರು. ಮದುವೆಗೆ ಬೇರೆ ಬಂದಿರಲ್ಲ ಚೇತನ ತಂಗಿ ಮದುವೆಗೆ, ಅವಾಗ ಮಾತಾಡ್ಸೋಕ್ಕಾಗಿಲ್ಲ, ಹಂಗೆ ಬಾ ಈಗ.
ಬನ್ನಿ ಬನ್ನಿ. ಟೀ ಹೇಳಪ್ಪ ಹಂಗೆ.
ಹಾಂ.
ಮೈಕ್ ಕೊಡಲಿ.
ಬಸ್ ಬನ್ನಿ ಬಸ್.
ಬಾರೋ.
ಬಾರಪ್ಪ ಬಾಸ್ ಬಾಸ್, ಏನ್ ಬಾಸ್ ಸಮಾಚಾರ?
ಲೈ ಲೈ, ದಾರ ಮುಚ್ಚು.
ಹೇಗಜ ಸಮಾಚಾರ?
ಹೇಳ್ಬೇಕಣ್ಣ.
ಗೊತ್ತಾಯ್ತು ಯಾರು ಅಂತ?
ನೋಡಿಲ್ಲ.
ಗೊತ್ತಾಗಿಲ್ಲ. ಇಲ್ಲಿ ನಿನ್ ಫೋಟೋ ತೋರ್ಸಿನ ತಡಿ, ನಾನು ನೀನು ನಿಂತಿರೋದು.
ಅಪ್ಪ, ಏನು ಆಯ್ತು, ಫಿಕ್ಸ್ ಆಯ್ತಾ ಹುಡುಗಿ ನಿಮ್ಮೂರಲ್ಲಿ?
ಏನ್ ಕಣ ಗಜುಂಗ ಹೋಣ ನೋಡಿದೀವಿ
ಗಜೇಂದ್ರ
Congratulation brother.
ಎಡಗೈ ಇಲ್ವಂತೆ.
ನೀವು
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಅಂದ್ರೆ ಮಾಡೋದೆ,
ಅಷ್ಟೇ.
ಎಡಗೈ ಇಲ್ಲ.
ನಾವಿನಿ ಕರ್ಕ ಬನ್ನಿ ಅಂದ್ರೆ ಕರ್ಕ ಬರ್ತೀವಿ.
ಎಡಗೈ ಇಲ್ಲ.
ಹುಡುಗಿಗೆ ಎಡಗೈ ಇಲ್ವಂತೆ ಕಣ.
ಅಣ್ಣ ಗಜಂಗೇನಣ್ಣ ಏನ
ಏನು ಬೇಡ ನನಗೆ, ಬೇಡ.
ಎಡಗೈ ಬೇಡವಾ?
ಬೇಡ, ಏನ್ ಹಿಂಗ್ ಹೇಳ್ಬಿಟ್ಟೆ ಗಜ?
ಅಲ್ಲಿ ಎಡಗೈ ಹುಡುಗಿ ಬೇಡ ಅಂತೆ.
ಮತ್ತೆ ನೀನು ಮೊನ್ನೆ ಮಾತಾಡಿದ್ಯಲ್ಲ,
ಅಂದ್ರೆ ಎಡಗೈ ಇಲ್ದೆ ಅಂದ್ರೆ ಎರಡು ಕೈ ಇರ್ಬೇಕು ಅಂತಲ್ಲ.
ಹ್ಞೂ ಹ್ಞೂ ನಾಚ್ಕ ನಾಚ್ಕ ಮತ್ತೆ.
ಮತ್ತೆ ನಮ್ಗೆ ಯಾಕೆ ಒಂದ್ಕಣ?
ಅದ ನೀನ್ ಮೊನ್ನೆ ಏನಂದ ಹೇಳು, ಮೊನ್ನೆ ಏನಂದ ಹೇಳು, ಅವಳ ಯಾರು ಕರ್ಕೊಂಬಂದ್ ಸತ್ಯ ಹೇಳ್ಸು ಆಯ್ತಾ, ಲವ್ ಮಾಡ್ತಾ ಇದೀನಿ ಅಂತ, ನಾನು ಆಗ್ದವ್ರೆ ಕೇಳು ಅಂತ ಅಂದಿದ್ಯಾ ತಾನೆ?
ಹಾಂ ಹ್ಞೂ ಹಾಂ.
ಹ್ಮ್.
ಇವಾಗ ಅವಳು ಹೇಳ್ತಾಳೆ ನಾನು ಗಜನ್ ಲವ್ ಮಾಡ್ತಾ ಇದೀನಿ ಅಂತ.
ಆವತ್ತಿನ ಯಾವ ಊರಿಗೆ ಗೊತ್ತ ನಾನು?
ಗೊತ್ತು. ಮತ್ತೆ ಮೊನ್ನೆ ಯಾಕೆ ಮಾತಾಡ್ಸಕ್ ಹೋಗಿದ್ದೆ ಅಣ್ಣನ ಹತ್ರ ಬೇರೆ ರೋಸ್ ಕಿತ್ಕೊಂಡು?
ಅಯ್ಯೋ ಇಲ್ಲಪ್ಪ, ನಾನೇನು ಏನು ಮಾರಿಲ್ಲ.
ಏನಿಲ್ಲಪ್ಪ
ತೋರ್ಸು ವಿಡಿಯೋನ ಅದನ್ನು.
ಹ್ಮ್. ನಿಜ.
ನನ್ನ
ಹ್ಮ್.
ನೋಡ ಇಲ್ಲಿ ಗಜನ ನಾನು ಎಂತ ಪಾರ್ಟ್ನರು.
ಓ ನೋಡಪ್ಪ, ಎಲ್ಲ ಜೊತೆಲಿ ಫೋಟೋ ತೆಗೆಸ್ಕೊಂಡಿದ್ಯಾ? ಇವ್ರ ತಂಗಿನೇ ಅಂತೆ.
ಅಣ್ಣ ದೇವ್ರ ಜೊತೆ ಒಂದ್ ತೆಗಿಯೋಣ ಅಂತ ಹೇಳಿ ಮುಳ್ಕಡೆ ಮುಂತ ಕುಂತ್ಕೊಂಡು ಅಣ್ಣ ಒಂದ್ ಫೋಟೋ ಅಂತೆ ನೋಡಿ ಇಲ್ಲಿ ಸುಳ್ಳು ಹೇಳಿದ್ರೆ ನಾನು ನೀನು.
ಜಾತ್ರೆಗೆ.
ಹಾ ಹಾ, ಜಾತ್ರೆ.
ಗಜ ನೀನ್ ಯಾವ ಚೌಟಿ ಹೇಳ್ತೀಯ ಆ ಚೌಟಿಲಿ ಮದುವೆ ಮಾಡೋ ಜವಾಬ್ದಾರಿ ನಂದು
ಹ್ಮ್.
ಸಬಾಸ್ ಕಣೋ, ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ.
ಆಯ್ತಲ್ಲಪ್ಪ.
ಆಯ್ತಾ?
ನನ್ಗೆ ಯಾಕನ ಮದುವೆ ಇಸ್ಬೇಕ.
ಹಾ, ನಾನೇ 16 ವರ್ಷ ಮದುವೆ ಆಗಿದ್ದೀನಿ, ನಿಂಗೆ ಎಷ್ಟಪ್ಪ ಏಜು ನಿಂಗೆ?
ನೀನ್ ಚಿಕ್ಕ ಹುಡ್ಗನ ನೀನ್ ಹಂಗಾರೆ ಇವಾಗ? ಈ ಕಡೆ ತಿರ್ಗೋ.
ಅಲ್ಲಿ
ಲೈ, ನೀನ್ ಚಿಕ್ಕ ಹುಡ್ಗನ ಹಂಗಾರೆ?
ಇಲ್ಲಪ್ಪ,
ಮತ್ತೆ
ಇನ್ನ ಇದನ್ನ ಚಿಕ್ಕ ಹುಡುಗನ, ದೊಡ್ಡನಾಗಿಲ್ಲ.
ಈ ದೊಡ್ಡನಾಗಿಲ್ವಾ?
ಚಿಕ್ಕ ಹುಡ್ಗಲ್ಲ, ವಿಡಿಯೋ ನೋಡ್ಬಿಟ್ಟು ನನ್ನ ಹೆಂಡತಿ ಏನಂತಿದ್ ಗೊತ್ತಾ, ಅವಣ್ಣ 100 ಕೆಜಿ ಇತ್ತು, 70 ಕೆಜಿ ಆಗ್ಬಿಟ್ಟು ಪ್ಯಾಂಟ್ ಉದ್ರೈತೈತೆ ಅಂತ.
ಹೆಂಗ್ ಗೊತ್ತಾಗತ್ತೆ? ಇಲ್ಲಿ ಕೇಳ ಇಲ್ಲಿ. ಯಾರು ಹೇಳಿದ್ದು? ಇನ್ನು 20 ಕೆಜಿ ಜಾಸ್ತಿ ಆಗವನೆ.
ಅವನ್ಗೆ 20 ಕೆಜಿ ಜಾಸ್ತಿ ಅಂದ್ರೆ.
ಕರೆಕ್ಟಾಗಿ ಹೇಳ್ಕಜ, ಈ ವರ್ಷ ಮದುವೆ ಆಗ್ಬಿಡು, ಸೂರ್ಯ ದಿವಸದೊಳಗೆ ಆಗ್ಬಿಡು.
ನೋಡೋಣ, ಇನ್ನೂ ಟೈಮ್ ಆಯ್ತಾ ನನ್ನ.
ಟೈಮ್ ಏನಿಲ್ಲ, ಅಣ್ಣ ಹ್ಞೂ ಅಂತಂದ್ರೆ ನಾಳೆನೆ.
ಈಗ ದೊಡ್ಡನಾಗಿದೆ ಚಿಕ್ಕನಾಗಿದೆಯಪ್ಪ ನೀನು?
ಚಿಕ್ಕವನಿದ್ದೀನಿ ಇನ್ನ.
ಹೆಂಗ್ ಗೊತ್ತಾಗತ್ತೆ ನೀನ್ ಚಿಕ್ಕವನ ದೊಡ್ಡ?
ಗೊತ್ತಾಗ್ತಿದೆ.
ಹೆಂಗೆ?
ಇನ್ನೂ ವಯಸ್ಸಿದೆ.
ಈ ಕಡೆ ತಿರ್ಗ್ಲಾ?
ಓಯ್, ನಾವು ಇನ್ನ ಚಿಕ್ಕವನ 6 ವಯಸ್ಸು.
ಹೆಂಗ್ ಗೊತ್ತಾಗತ್ತೆ? ಅದೇ ಹೆಂಗೆ?
ಈಗ 22 ವಯಸ್ಸು ನಾ ಇನ್ನು
ಹೆಂಗ್ ಗೊತ್ತಾಗತ್ತೆ ನೀನ್
ಹ್ಮ್, ಆಯ್ತು,
ನೋಡೋಣ ಮುಂದೆ.
ಚಿಕ್ಕವನ?
22. ನಂದೆಷ್ಟು ಹೇಳು?
ಹಾಂ,
ನಂದೆಷ್ಟು ಹೇಳು? 20 ನಂದು.
ನಿಂದು 20.
2003, ನಿಂದು 2001.
ನಾನು ಸರ್ ಹುಟ್ಟಿದ ಡೇಟೇ ಗೊತ್ತಿಲ್ಲ.
ಹಾ, ಇನ್ನೇನ್ ಗೊತ್ತು ನಿನ್ಗೆ?
ಹಾ, ಮತ್ತೆ 22 ಅಂತ ಹೆಂಗ್ ಹೇಳ್ತಿದ್ಯಾ?
ನಾವು ಮಾಮೂಲಿ ಹಂಗೆ ಹುಟ್ಟಿದ್ದು.
ಹಂಗೆ ಹುಟ್ಟಿದ್ದು, ಹುಟ್ಟಿದಣ ಹಂಗೆ ಹುಟ್ಟಿದಂತೆ.
ನಾನು ಹುಟ್ಟಿದ ದಿನ ಗೊತ್ತಿಲ್ಲ. ದಿನ ಯಾವಾಗ ಹುಟ್ಟಿ ಯಾವಾಗ
ಯಾವ ಗುಡ್ದ ಅಂತ ಅವನಿಗೆ ಗೊತ್ತಿಲ್ಲ.
ಹಾ.
ಅದ್ ಹೆಂಗ ಗೊತ್ತಾಗಿರುತ್ತೆ?
ಏ, ಅದೇ ಗೊತ್ತಿಲ್ಲಂತೆ, ಅವ್ನು ಹೆಂಗೋ ಹುಟ್ಟಿದಂತೆ.
ನಾವೇ ನಮ್ಮ ಅಮ್ಮ ಅಪ್ಪ ಯಾರು ಹೇಳೋದೇ ಇಲ್ಲ. ಹುಟ್ಟಿದ ದಿನ ಹೇಳಿಲ್ಲ ನಮ್ಮಮ್ಮ.
ಯಾರು ಹೇಳೋರೆ?
ಎಲ್ಲ ಇಲ್ಲೇ ಅವರೆಲ್ಲ.
ಸತ್ತೋಗ್ಬೇಡ, ನನಗೆ ಹುಟ್ಟಿದ ದಿನ ಗೊತ್ತಾಗಿಲ್ಲ.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ.
ಅದೆಲ್ಲ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಅವರೆಲ್ಲ.
ನಮ್ಮ ಹತ್ರ ಹಾಂ ಸಾಕು ಬಿಡು, ಅವ್ರಿಗೊಂಡೆ ಅಷ್ಟೇ ಕರೆಕ್ಟು.
ಮತ್ತೆ ಇಲ್ಲ ಅಂತ ಯಾಕೆ ಹೇಳ್ತೀಯ?
ನಿಜ.
ಅಣ್ಣ.
ಅನ್ನ ತಿಂದ?
ಅಣ್ಣ ಒಂದೇ.
ಎಷ್ಟು ತಿಂದೆ?
ಒಂದು ಪೀರಿಯಡ್ ಒಂದೇ.
ಒಂದು ಪ್ಲೇಟ್.
ಹ್ಞೂ.
ಸರಿ, ಹೋಗಲ್. ಬಸಪ್ಪ ಏನ್ ಮಾಡ್ತಾನೆ ನೋಡ್ಕೊಂಬರೋ.
ಇಲ್ಲ, ನೋಡೋಕ್ಕಿಲ್ಲ ಅಂತ ನೋಡ.
ಅದೇನದು ದಾರ ಅಷ್ಟುದ ಬಿಟ್ಟಿದ್ದೀನಿ.
ಅದು ಪ್ಯಾಂಟ್ ಲೂಸ್ ಆಯ್ತಿದ್ದಣ್ಣ. ಯಾರು ದೊಡ್ಡಣ್ಣ ನನ್ನ ಸೈಜ್ ತಂದ್ಬಿಟ್ಟಿದ್ರು ಯಾರು ಅವನ್ನ ಒಂದೇ ಸಲ ಯಾರು.
ಅದೇ.
ನಿನ್ಗೆ ಲೂಸ್ ಐತೈತೆ ಅಂದ್ರೆ.
ಇಲ್ಲ, ಇದು ಸೈಜ್ ಯಾರು ಬೇರೆಯವ್ರದ್ದು, ನನ್ನ ಬರೋ ದಪ್ಪ ಇದ್ದಾರೆ ಅನಿಸ್ತಿದೆ.
ಹ್ಮ್ ಹಾ
ಅವ್ರದ್ದು ತಂದಿದ್ದಾರೆ. ಒಂದು 40 60 ಪ್ಯಾಂಟ್ ತಂದು ಕೊಟ್ಟರು ಒಂದು ಚೀಲಲೆ.
ಹ್ಮ್
ನಿನ್ ಸೊಂಟ ಸೈಜ್ ಏನ್ ಗಜ?
ನನಗೆ ಗೊತ್ತಿಲ್ಲ.
ನಿಂಗೆ ಗೊತ್ತಿಲ್ಲ, ನಿಂಗೆ ಏನು ಗೊತ್ತಿಲ್ಲ.
ನಂದು 4
ಸೈಜ್ ಬೇಕನ್ನ ಯಾವ್ದು ತಂದು ಹಾಕ್ತೀನಿ, ಹಾಗೆಲ್ಲ ಬೇರೆಯವ್ರಿಗೆ ಕೊಡ್ತೀನಿ ಅಷ್ಟೇ.
ಏನ್ ಊಟ ಮಾಡ್ದೆ ಗಜ?
ಅನ್ನ ಸಾರು.
ಕೂತ್ಕೊಂಡ್ಬಿಡು ಅಣ್ಣ, ಮಗ ಕೂತ್ಕೊಂಡ್ಬಿಡು, ಅವ್ರ ಮೇಲೆ ಹೇಳ್ತೀನಿ.
ಅನ್ನ ಸಾರು. ಅವನ್ ಮೇಲೆ ಕುಂತ್ಕೊಂಬಿಡು, ಅವನ್ ಮೇಲೆ, ಅಲ್ಲಿ ಕುಂತವನೆಲ್ಲ ಅವನ್ ಮೇಲೆ ಕುಂತ್ಕೊಂಬಿಡು. ಗಜ ಗಜ, ಏನ್ ನಮ್ಗೇನ್ ಸ್ಪೆಷಲ್ ಗಿಷಲ್ ಇಲ್ಲ ಊಟ?
ಏನು ಬೇಸರ ನೋಡ್ತೀನಿ.
ಏನ್ ತಿಂದೆ ನೀನ್ ಊಟ ಮಧ್ಯಾಹ್ನ?
ಅನ್ನ ಸಾರು ತಿಂದೆ.
ಅನ್ನ ಸಾರು. ಏನ್ ಸಾರು?
ಮಾಮೂಲಿ ತರಕಾರಿ ಮಿಸಿನ ಸಾರು.
ಎಲ್ಲಿಂದ ಬಂದಿದ್ದು ನೀವು? ಎಲ್ಲಿಂದ ಬಂದಿದ್ದು? ಇಂದಿರಾನಗರದಿಂದ. ಇಂದಿರಾನಗರದಿಂದ. ಟಿಫನ್ ಮಾಡಿಸ್ತಾರೆ ಅವ್ರಿಗೆ?
ಅವ್ರು ಮಾಡಲ್ಲ ಅಂತ.
ಕಾಫಿ ಏನಾದ್ರು?
ಕಾಸು ಸ್ವಲ್ಪ ನಮ್ ಜೊತೆ.
ಇಲ್ಲ ಕೊಟ್ರು ಕೊಟ್ರು ಕೊಟ್ರು.
ನಮ್ ಜೊತೆ.
ಇಲ್ಲ ಒಳ್ಳೇದಾಗಲಿ ಸ್ವಾಮಿ.
ನಿಮಗೂ ಕೂಡ ಅಯ್ಯಪ್ಪ
ಅಯ್ಯಪ್ಪ ಅನ್ನದಾನ ಅಂತ ಹೇಳ್ತಾರೆ, ಇಲ್ಲಿ ನಡೀತಾ ಇರ್ಲಿ ಅಂತ ಅನ್ಕೊಂತೀನಿ.
ನಾನೊಂದು ಮಾತೇ ಇಲ್ಲ, ಅಯ್ಯಪ್ಪನ ನೋಡಕ್ ಅಷ್ಟು ದೂರ ಹೋಗ್ಬೇಕು ಅನ್ಕೊಂಡಿದ್ದೀರಲ್ಲ, ಅದನ್ನ ಇಲ್ಲೇ ನೋಡಿದಿರ ಅಯ್ಯಪ್ಪನ ಇವಾಗ.
ಹೇಳಿ ಸ್ವಾಮಿ.
ಸೊ ಇಷ್ಟು ಜನಕ್ಕೆ ಪ್ರಸಾದ ಕೊಟ್ಟಿದ್ದೀರಾ ಅಂದ್ರೆ ಅಯ್ಯಪ್ಪನ ಆಶೀರ್ವಾದ ನಿಮ್ಗೆ ಸಿಕ್ಕಿದೆ ಅಂತಾನೆ ಅರ್ಥ.
ಖಂಡಿತ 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 ಖಂಡಿತ.
ನನ್ನ ಅನಿಸಿಕೆ ಅದು, ಗೊತ್ತಿಲ್ಲ ನನ್ಗೆ.
ಇಲ್ಲ, ಹೌದು ಹೌದು, ನಾವು ಹಂಗೆ ಅನ್ಕೊಂಡಿದೀವಿ, ನಾವು ಅದಕ್ಕೋಸ್ಕರನೇ ಬಂದಿದ್ದೀವಿ.
ಅಷ್ಟು ವ್ರತ ಮಾಡಿ ಕಷ್ಟಪಟ್ಟು ಇಲ್ಲಿಂದ ಬೆಟ್ಟ ಹತ್ಕೊಂಡು ಅಲ್ಲಿ ಹೋಗಿ ಹೋಗ್ತೀರಾ. ಸೊ ಅಲ್ಲಿ ಅದೇ ಅವರ ಆಶೀರ್ವಾದದಿಂದ ಇಲ್ಲಿರ್ತಕ್ಕಂಥ ಎಲ್ರಿಗೂ ಇವತ್ತು
ಬನ್ನಿ ಅಕ್ಕ, ಬನ್ನಿ.
ಖಂಡಿತ
ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಾ. ದೇವ್ರು ನಿಮ್ಗೆ ಅಯ್ಯಪ್ಪ ಚೆನ್ನಾಗಿಟ್ಟಿರ್ಲಿ, ನಿಮ್ಗೆ ಸಕಲ ಐಶ್ವರ್ಯ, ಕೀರ್ತಿ, ಸಂಪತ್ತು, ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಮನ್ಸ್ಫೂರ್ತಿಯಾಗಿ ಅಷ್ಟು ನಾವು ಬೇಡ್ಕೊಬಲ್ಲೆ.
ನಾವು ಹೋಗಿ ಬರ್ತೀವಿ.
ಒಳ್ಳೇದಾಗ್ಲಿ, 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 ಶನೇಶ್ವರ ಒಳ್ಳೇದು ಮಾಡಿ.
ಬೇಡ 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 ಬೇಡ. ಹಾ
ಹಾ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಮೊನ್ನೆ ಪಾಪನ್ ಕರ್ಕೊಂಡ್ ಬಂದಿದ್ದೆ ಲಾಸ್ಟ್ ಟೈಮ್.
ಹೌದಾ? ಇರ್ಲಿ ಬಿಡಿ, ಇರ್ಲಿ ಬಿಡಿ. ಹಾ ಹಾ, ಇರ್ಲಿ ಇರ್ಲಿ ಇರ್ಲಿ.
ಮೊನ್ನೆ ವಿಡಿಯೋ ತಗೊಂಡು ಬಂದಿದ್ದಾರ.
ಹಾ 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 ಹಾ, ಬನ್ನಿ, ಮೇಲ್ ಬನ್ನಿ.
ಅಣ್ಣ, ಒಂದು ಫೋಟೋ ಹಂಗೆ
ಬನ್ನಿ ಬನ್ನಿ.
ನಿಂತ್ಕೊಳ್ರಿ ಬನ್ನಿ.
ಹೋಗಿ ನೀವು ಹೋಗಿ.
ಹೋಗಿ ತೆಗಿತೀವಿ ಹೋಗಿ.
ಇಲ್ಲ, ನಮ್ದು ಇದೆ ಆಲ್ರೆಡಿ ಅವ್ರ ಹತ್ರ, ಅಣ್ಣರ ಹತ್ರ.
ಇಲ್ಲ, ಫ್ಯಾಮಿಲಿ ಸಮೇತ ತಕೊಳ್ಳಿ.
ಹಾಂ, ಓಕೆ ಅಣ್ಣ, ಎಲ್ಲ ಒಳ್ಳೇದಾಗ್ಲಿ. ಟಿಫನ್ ಮಾಡಿದ್ರ? ಇಲ್ಲ ಅಣ್ಣ, ಇದೆ ಇದೆ.
ಸ್ವಲ್ಪ ಸ್ವಲ್ಪ
ಇಲ್ಲ, ವೆಂಕಟಣ್ಣಗೆ ಹೋಗಿದ್ದಣ್ಣ, ಪಾಪದು ಕೈಗೆ ಏನಿತ್ತಾ?
ಹೌದಾ? ಲೇಟ್ ಆಗಿದೆಯಾ?
ಹಾಂ, ತಗ್ಸ್ಕೊಂಬಿಟ್ಟು ಬಂದ್ವಿ.
ಏನಾಗಿದೆ?
ಸ್ಕೂಲಲ್ಲಿ ಹಾಂ, ಸರಿ ಹೋಯ್ತು ಅಣ್ಣ.
ಸರಿ ಹೋಯ್ತಾ? ಹಾಂ, ಪ್ರಸಾದ ಮಾಡ್ಕೊಂಡೋಗಿ ಸ್ವಲ್ಪ.
ಇಲ್ಲ ಅಣ್ಣ, ಒಳ್ಳೇದಾಗಲಿ.
ಆಯ್ತು, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಬರ್ತೀವಣ್ಣ, ನಾವು ಮುಂದಿನ ತಿಂಗಳು ಮಿಸ್ಸಸ್ ಬರ್ತೀವಿ, ಬಂದ್ಬಿಟ್ಟು ಹೋಗ್ತೀವಿ.
ಬನ್ನಿ.
ನಾವು ಬೆಳಿಗ್ಗೆ ಬಂದಿದ್ದೆ, ಅಪ್ಪರು ಒಳಗಡೆ ಇದಾರಂದ್ರ ಅದಕ್ಕೆ ಹಂಗೆ ಡೈರೆಕ್ಟಾಗಿ ಹೋಗ್ಬಿಟ್ಟು ಹಂಗೆ ಬಂದ್ವಿ.
ಆಯ್ತು ಆಯ್ತು, ಒಳ್ಳೇದು, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಒಳ್ಳೇದು.